ನಮಸ್ತೆ friends, welcome to Skanda Creations. ನಾನಿವತ್ತು ನೋಡಿ ಫ್ಯಾಬ್ರಿಕ್ ಕ್ಲಾತಿಂದ ಒಂದು ಹಾರ ಮಾಡೋದನ್ನು ತೋರಿಸ್ಕೊಡ್ತೀನಿ. ನಾನು ಈ ಥರ ಫ್ಯಾಬ್ರಿಕ್ ಕ್ಲಾತು ಒನ್ ಮೀಟರ್ ತೊಗೊಂಡಿದ್ದೀನಿ, ಎಲ್ಲೋ ಮತ್ತು ಗ್ರೀನು. ಇದು ಎಲ್ಲೋ ಬಂದು ಸಪ್ರೇಟ್ ತೊಗೊಂಡಿರೋದು ಕ್ಲಾತು. ಇದು ಗ್ರೀನೆಲ್ಲ ಬಂದುಬಿಟ್ಟು ಅದು ಬ್ಲೌಸ್ ಪೀಸ್ ಇತ್ತು, ಸೊ ಅದರಿಂದನೇ ನಾನು ಅದನ್ನು ಯೂಸ್ ಮಾಡ್ಕೋತಾ ಇದ್ದೀನಿ ಹಾರ ಮಾಡೋದಕ್ಕೆ. ನೋಡಿ, ಇದು ವೆರಿ ಈಸಿ ಕಟ್ಟಿಂಗು, ಕಟ್ಟಿಂಗ್ ಎಲ್ಲ ಈಸಿ ಇದೆ. ಟೂ ಇಂಚಸ್ಸು ನೋಡಿ ಈ ಥರ ಮಾರ್ಕ್ ಮಾಡ್ಕೊಡ್ತಾ ಇದ್ದೀನಿ. ಸ್ಟ್ರೈಟ್ ಕಟ್ಟಿಂಗು, ಯಾವುದೇ ಶೇಪ್ಸ್ ಎಲ್ಲ ಇಲ್ಲ, ಫುಲ್ಲು ಬಾಕ್ಸ್ ಕಟ್ಟಿಂಗು. ನೋಡಿ, ಈ ಥರ ಸ್ಟ್ರೈಟಾಗಿ ಹೀಗೆ ಇಟ್ಕೊಂಡು ಹೀಗೆ ಕಟ್ ಮಾಡ್ಕೊಳ್ಬೇಕು, ಸ್ಟ್ರೈಟ್ ಕಟ್ಟು. ಸೊ ಎಲ್ಲೋ ಗ್ರೀನು ಎಲ್ಲನೂ ಸೇಮ್ ಒಂದೇ ಶೇಪಲ್ಲಿ ಬರುತ್ತೆ. ನಿಮಗೆ ಕಟ್ಟಿಂಗ್ ಮಾಡುವಾಗ ಸ್ಟ್ರೈಟಾಗಿ ಕಟ್ ಬಂದಿಲ್ಲ ಅಂದರೆ, ಬರಕ್ಕೆ ಮಾಡೋಕ್ಕೆ ಬರಲ್ಲ ಅಂದರೆ, ಆಗ್ತಾಯಿಲ್ಲ ಅಂದರೆ ಈ ಥರ ಸ್ಕೇಲ್ನಲ್ಲಿ ಹೀಗೆ ಮಾರ್ಕ್ ಮಾಡಿಕೊಂಡು ಲೈಟಾಗಿ ಈ ಥರ ಪೆನ್ಸಿಲಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಅದು ಲೈಟಾಗಿರಬೇಕು, ಅದು ಮಾರ್ಕ್ ಆದರೆ ಹೋಗಲ್ವಲ್ಲ ಪೆನ್ನಲ್ಲೆಲ್ಲ ಮಾಡಿದ್ರೆ, ಅದಕ್ಕೋಸ್ಕರ ಮಾರ್ಕಿಂಗ್ ಚಾಕಲ್ಲಿ ಆ ಥರದ್ರಲ್ಲಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ಹೀಗೆ ನೋಡಿ, ಈ ಥರ ಕಟ್ ಮಾಡ್ಕೊಳ್ಳಿ. ಈ ಥರ ನಾನಿದು ಫೋರ್ ಫೋಲ್ಡ್ಸ್ ಮಾಡ್ಕೊಂಡಿದ್ದೀನಿ. ಫೋರ್ ಫೋಲ್ಡ್ಸ್ ಮಾಡಿಕೊಂಡು ನಿಮ್ಗೆ ಯಾವ ಥರ ಬೇಕು ಆ ಥರ ಅರೇಂಜ್ ಮಾಡ್ಕೊಳ್ಳಿ. ನೋಡಿ ಹೀಗೆ. ಇವಾಗಿದು ಗ್ರೀನು, ಗ್ರೀನಲ್ಲೂ ಕೂಡ ಸೇಮ್ ಹಾಗೆ ಟೂ ಇಂಚು ಮಾರ್ಕ್ ಮಾಡಿಕೊಂಡು ಎಲ್ಲನೂ ಒಂದೇ ಸೈಜಲ್ಲಿ ಒಂದೇ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ನಾನಿದು ಟೂ ಗ್ರೀನ್ ತೊಗೊಂಡಿದ್ದೀನಿ, ಒಂದು ನೋಡಿ ಪಾಚಿ ಗ್ರೀನ್ ಥರ, ಇನ್ನೊಂದು ಗ್ರೀನು. ನೋಡಿ ಈ ಮೂರನ್ನು ಕಟ್ ಮಾಡ್ಕೊಂಡಿದ್ದೀನಿ. ಗ್ರೀನ್ ನಾನು ಎರಡು ತೊಗೊಂಡಿದ್ದೀನಿ. ಸ್ವಲ್ಪ ಕಲರ್ ವೇರಿಯೇಷನ್ಸ್ ಇದ್ದರೆ ಚೆನ್ನಾಗಿ ಕಾಣುತ್ತೆ ಅಂತ ನಾನು ಈ ಥರ ಟೂ ಗ್ರೀನ್ಸ್ನ ತೊಗೊಂಡಿದ್ದೀನಿ. ಇವಾಗ ಈ ಥರ ನೋಡಿ ಕ್ಯಾಂಡಲ್ನಲ್ಲಿ ಈ ಥರ ಎಡ್ಜಸ್ನ ಸುಟ್ಕೊಳ್ಳೋಣ. ಇದು ಯಾಕೆ ಅಂದರೆ ಇದು ಲೇಯರ್ಸ್ ಬಂದುಬಿಡುತ್ತಲ್ಲ, ಅದಕ್ಕೋಸ್ಕರ ಈ ಥರ ಎಡ್ಜಸ್ಸು ಹೀಗೆ ಸುಟ್ಕೋಬೇಕು. ಆಗ ಅವಾಗ ಅದು ಲೇಯರ್ಸ್ ಥರ ಬರೋದಿಲ್ಲ. ನೋಡಿ ಹೀಗೆ ಎಲ್ಲನೂ. ಇದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಬಿಟ್ಟರೆ ಇದು ತುಂಬ ಕಟ್ಟಿಂಗು ಎಲ್ಲನೂ ಈಸಿ ಇದೆ. ಕಟ್ಟಿಂಗು, ದಾರಕ್ಕೆ ಸು ಪೋಣಿಸೋದು ಅದು ಎಲ್ಲನೂ ಈಸಿ ಇದೆ. ಸ್ವಲ್ಪ ಬರ್ನಿಂಗ್ ಮಾಡೋದ್ರಲ್ಲಿ ಸ್ವಲ್ಪ ಟೈಮ್ ಹಿಡಿಯುತ್ತೆ. ನೋಡಿ ಈ ಥರ ಪ್ಲಾಸ್ಟಿಕ್ ರಿಂಗ್ಸ್ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಪ್ಲಾಸ್ಟಿಕ್ ರಿಂಗ್ಸ್ ಅವೈಲೇಬಲ್ ಇಲ್ಲ ಅಂದರೆ ಗೋಲ್ಡಲ್ಲಿ ಬೀಡ್ಸ್ ಬರುತ್ತಲ್ಲ, ಬೀಲ್ಡ್ ಬೀಡ್ಸ್ ರಿಂಗ್ ಬರುತ್ತಲ್ಲ, ಅದೇನಾದರೂ ನಿಮ್ಮ ನಿಯರ್ ಬೈ ಶಾಪ್ಸಲ್ಲಿ ಅವೈಲಬಲ್ ಇದ್ದರೆ ಅದನ್ನೇ ತೊಗೊಳ್ಳಿ.
ಆಲ್ಟರ್ನೇಟಿವ್ ಆಗಿ ಅದನ್ನು ಬೇಕಾದರೂ ತೊಗೋಬೋದು. ಹೀಗೆ ನೋಡಿ, ಈ ಥರ ನಾಟ್ ಹಾಕ್ಕೊಳ್ಳೋದು ನೋಡಿದ್ರಲ್ಲ, ಹಾಗೆ ರಿಂಗಿಗೆ ಬಿಗ್ಗಿಯಾಗೆ ನಾಟ್ ಹಾಕ್ಕೋಬೇಕು, ಬಿಚ್ಕೊಳ್ದಿರೋ ಹಾಗೆ ನಾಟ್ ಹಾಕ್ಕೊಂಡು ನೋಡಿ ಈ ಥರ ನಾನು ಪ್ಲಾಸ್ಟಿಕ್ ಲಾಂಗ್ ಬೀಡ್ಸ್ ತೊಗೊಂಡಿದ್ದೀನಿ. ಈ ಥರ ನಿಮಗೆ ನಿಮ್ಮ ಹತ್ರ ಅವೈಲಬಲ್ ಇಲ್ಲ ಅಂದರೆ ನಿಮ್ಮ ಹತ್ರ ಯಾವ ಥರ ಬೀಡ್ಸ್ ಇರುತ್ತೋ ಆ ಥರದ್ರಲ್ಲೂ ಕೂಡ ಮಾಡ್ಕೊಳ್ಬೋದು. ಫಸ್ಟು ಯೆಲ್ಲೋ ಕಲರ್ದು ನೋಡಿ ಈ ಥರನೇ ಸೂಜಿ ಒಳಗೆ ಹೀಗೆ ಪೋಣಿಸ್ಕೊಳ್ಬೇಕು. ನೋಡಿ ಹೀಗೆ ಈ ಥರ ಪೋಣಿಸ್ಕೊಳ್ಬೇಕು. ನಾನು ಫಸ್ಟು ಯೆಲ್ಲೋ ಕಲರು ಪೋಣಿಸ್ಕೊಂಡು ಆಮೇಲೆ ಗ್ರೀನ್ ಕಲರ್ನ ತಗೋತೀನಿ. ಫಸ್ಟ್ ಒಂದು ಗ್ರೀನು, ಆಮೇಲೆ ಮತ್ತೆ ಎಲ್ಲೋ ಮತ್ತು ಇನ್ನೊಂದು ಗ್ರೀನ್ ತೊಗೊಂಡಿದ್ದೆಲ್ಲ ಆ ಗ್ರೀನ್ನ ಹಾಕ್ತೀನಿ. ಆವಾಗ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ದಾರದೊಳಗಡೆ ಎಳ್ಕೊಂಡು ಸ್ವಲ್ಪ ಅಡ್ಜಸ್ಟ್ ಮಾಡಬೇಕು. ಹೀಗೆ ತಿರುಗಿ ನೋಡಿ, ಈ ಥರ ತಿರುಗಿಸ್ಬೇಕು ಸ್ವಲ್ಪ, ಆವಾಗ ನೀಟಾಗಿ ಕೂತ್ಕೊಳ್ಳುತ್ತೆ ನೋಡಿ ಹೀಗೆ. ಈಗ ಗ್ರೀನ್ ತೊಗೋತಾ ಇದ್ದೀನಿ ನೋಡಿ. ಇವಾಗ ಯಾವ ಥರ ಬೇಕೋ ಆ ಥರ ಡಿಸೈನ್ಸ್ ಎಲ್ಲ ಅಂಗಡಿನಲ್ಲಿ ಅವೈಲೇಬಲ್ ಇರುತ್ತೆ, ಆನ್ಲೈನಲ್ಲಿ ಕೂಡ ಸಿಗುತ್ತೆ, ಇಲ್ಲ ಅಂತ ಹೇಳ್ತಿಲ್ಲ. ಆದರೆ ನಾವೇ ಮನೆಯಲ್ಲಿ ನಾವಾಗ ನಾವೇ ನಮ್ಮ ಕೈಯಾರ ಮಾಡಿ ಹಾಕಿದಾಗ ಒಂದು ಏನೋ ನಾವೇ ಮಾಡಿದ್ದೀವಿ ಅನ್ನೋ ಒಂದು ಖುಷಿ ಸಿಗತ್ತೆ. ಸೊ ಹಾಗಾಗಿ ಆ ಖುಷಿಗೋಸ್ಕರ ನಾವು ಮಾಡಿ ಹಾಕಬೇಕು. ಕೆಲವ್ರಿಗೆ ಇಂಟ್ರೆಸ್ಟ್ ಇರುತ್ತೆ ಕ್ರಾಫ್ಟ್ಸಲ್ಲಿ, ಆರ್ಟ್ಸಲ್ಲೆಲ್ಲ, ಸೊ ಅವರೆಲ್ಲ ಟ್ರೈ ಮಾಡ್ಬೋದು. ಮನೆಯಲ್ಲೇ ಫ್ರೀ ಟೈಮ್ನಲ್ಲಿ ಇದ್ದಾಗ ಏನು ಮಾಡೋದು ಅಂತ ಒಂದು ಯೋಚನೆ ಮಾಡ್ತಿದ್ದಾಗ ಈ ಥರದ್ದೆಲ್ಲ ನೀವು ನಿಮ್ಮ ಫ್ರೀ ಟೈಮ್ಸಲ್ಲಿ ಮಾಡ್ಕೊಳ್ಬೋದು. ನಾನೇ ಮಾಡಿದ್ದೀನೋ ಒಂದು ಖುಷಿ ಇರುತ್ತೆ, ಆ ಖುಷಿಗೋಸ್ಕರ ಮಾಡ್ಕೊಳ್ಬೇಕು ಅಷ್ಟೇ ಬಿಟ್ಟರೆ ಈ ಥರದ್ದೆಲ್ಲ ಸಿಗೋದಿಲ್ಲ ಅಂತಲ್ಲ. ವೆರೈಟೀಸ್ ಆಫ್ ಫ್ಲವರ್ಸು, ಗಾರ್ಲ್ಯಾಂಡ್ಸು ಎಲ್ಲನೂ ಸಿಗುತ್ತೆ ನಮ್ಮ ನೋಡಿ ಹೀಗೆ. ನೋಡಿ ಈ ಥರ ಬೀಡ್ ಬ ಬೀಡ್ ಬಂದುಬಿಟ್ಟು ಎಲ್ಲೋ ಗ್ರೀನ್ ಆದಮೇಲೆ ಒಂದು ಬೀಡು, ಎಲ್ಲೋ ಗ್ರೀನ್ ಆದಮೇಲೆ ಒಂದು ಬೀಡು, ಆ ಥರ ಬೀಡ್ಸ್ನ ಹಾಕಿದ್ದೀನಿ ನೋಡಿ. ಈ ಥರ ಪೋಣಿಸ್ಕೊಳ್ಬೇಕು, ಮ ಬಟ್ಟೆ ಮಧ್ಯದಲ್ಲಿ ಪೋಣಿಸ್ಕೊಳ್ಬೇಕು. ಅದೇ ಥರನೇ ಸೇಮ್ ಪ್ರೊಸೀಜರು ಫುಲ್ಲು ಹಾರ ಅದೇ ಥರನೇ ಫುಲ್ಲು ಪ್ಲೇನಾಗಿ ಬರುತ್ತೆ. ಬೇರೆ ಬೇರೆ ಯಾವುದು ಬೀಡ್ಸು, ಪ್ಲಾಸ್ಟಿಕ್ ಬೀಡ್ಸ್ ಆ ಥರದ್ದೆಲ್ಲ ನಾನು ಏನು ಯೂಸ್ ಮಾಡಿಲ್ಲ. ಫುಲ್ಲು ಇದೇ ಥರನೇ ಬಟ್ಟೆದು ನೋಡಿ ಹೀಗೆ ರೆಡಿ ಆಯಿತು. ಇದೇ ಥರನೇ ಪೋಣಿಸ್ಕೊಳ್ಬೇಕು. ಇವಾಗ ಮಧ್ಯದಲ್ಲೊಂದು ಕುಚ್ಚು ಕಟ್ಟೋಣ ನೋಡಿ. ಹೀಗೆ ಕುಚ್ಚು ಪ್ರೀವಿಯಸ್ ವೀಡಿಯೋಸಲ್ಲೆಲ್ಲ ಕುಚ್ಚು ಮಾಡೋದು ತೋರಿಸಿದ್ದೀನಿ, ಸೊ ಅದೇ ಥರನೇ ಮಾಡಿದ್ದೀನಿ ನೋಡಿ. ಹೀಗೆ ಕುಚ್ಚನ್ನ ಮಧ್ಯದಲ್ಲಿ ನೋಡಿಕೊಂಡು ಎಲ್ಲಿ ಬರುತ್ತೋ ಅಲ್ಲಿ ನೋಡಿಕೊಂಡು ಕಟ್ಬಿಡೋಣ. ನೋಡಿ, ಇವಾಗ ಲಾಸ್ಟಲ್ಲಿ ಈ ಈ ಸೈಡಲ್ಲಿ ರಿಂಗ್ನ ಅಟ್ಯಾಚ್ ಮಾಡಬೇಕು. ಹೀಗೆ ನೋಡಿ, ಈ ಥರ ಬಿಗ್ಗಿಯಾಗೆ ಗಂಟು ಹಾಕಬೇಕು, ಅಟ್ಯಾಚ್ ಮಾಡಬೇಕು. ನೀವು ಯಾವ ಕಲರ್ ಕಾಂಬಿನೇಷನ್ ಬೇಕಾದರೂ ತೊಗೊಳ್ಬೋದು, ಚೆನ್ನಾಗಿ ಕಾ ಚೆನ್ನಾಗಿ ಬರುತ್ತೆ. ನಾನು ಎಲ್ಲೋ ಮತ್ತು ಗ್ರೀನ್ ಇರಲಿ ಅಂತ, ನಾನು ಫೋಟೋಗೆ ಇರಲಿ ಅಂತ ನಾನು ಇದೇ ಕಲರ್ ಕಾಂಬಿನೇಷನ್ ತೊಗೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ.